Ma'am, serial ಕರಿಯರ್ಗೆ ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ದು ಜರ್ನಿನ?
ಸೀರಿಯಲ್ಗೆ ನಾನು ಶುರು ಮಾಡಿದ್ದು ಟೂ ತೌಸಂಡ್ ನೈನಲ್ಲಿ. So it's almost like thirteen fourteen years of journey. ಏನಾಯಿತು, ನಾನು ಈ ಬೆಂಗಳೂರಿಗೆ ಕೆಲಸಕ್ಕೆ ಅಂತ ಬಂದಿದ್ದೆ. ಅಂದರೆ ನಮ್ಮ ಮನೇಲಿ ನನ್ನ ತಂದೆ ತಾಯಿ ಇಬ್ಬರು ಥಿಯೇಟರ್ನವರೇ. ಸೊ ಕೆಲಸ ಬೆಳಗ್ಗೆ ಐದೂವರೆಯಿಂದ ಮಧ್ಯಾಹ್ನ ಎರಡೂವರೆಗೆ ಮುಗ್ದೋಗೋದು. ನಂದೇ ಥಿಯೇಟರ್ ಶಾಲೆ ನಮ್ಮನೆ ಎದುರುಗಡೆನೇ ಇತ್ತು. ಸೊ ಸಂಜೆ ಹೊತ್ತೆಲ್ಲ ಏನು ಕಾಲಹರಣ ಮಾಡೋದು ಅಂತ ಹೇಳಿ ಅಲ್ಲಿ ಥಿಯೇಟರ್ ಡಿಪ್ಲೊಮೊ ಮಾಡಿದೆ ನಾನು. ಒಂದು ವರ್ಷ ಮುಗಿತಿರೋ ಹಾಗೇನೆ ಅಲ್ಲಿ ಬಂದ ಬೇರೆ ಬೇರೆ ನಿರ್ದೇಶಕರೆಲ್ಲ, ನೀನು ಯಾಕೆ ನಮ್ಮ ಸೀರಿಯಲ್ ಸಿನಿಮಾದಲ್ಲಿ ನಟನೆ ಮಾಡಬಾರ್ದು ಅಂತ. ಆಗ ನಾನು ಒಳ್ಳೆ ಎಮ್ ಎನ್ ಸಿ ಬ್ಯಾಂಕಲ್ಲಿ ಕೆಲಸದಲ್ಲಿದ್ದೆ. ತಿಂಗಳ ತಿಂಗಳ ತುಂಬ ಚೆನ್ನಾಗಿರೋ ಸಂಬಳ ಬರ್ತಿತ್ತು. ಇವರೆಲ್ಲ ಹೇಳದ್ಮೇಲೆ ಹೌದಲ್ವಾ, ಯಾಕೆ ದಿನ ಬೆಳಗ್ಗೆ ಹೋಗಿ ಆ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಕುಟ್ಟೋದು, ನಮ್ಗೇನು ಕಲೆ ಇದೆ ಅಲ್ಲ ಅದ್ರಲ್ಲೇ ಪ್ರೊಫೆಷನ್ ಮಾಡ್ಕೋಣ ಅಂತ ಹೇಳಿ ಆಸೆ ಹುಟ್ಟಿದ್ದು. ಅಲ್ಲೇ ಒಬ್ರು ನಿರ್ದೇಶಕರು ಎ ಜಿ ಶೇಷಾದ್ರಿ ಅಂತ, ಅವರು ನನ್ನ ಪರ್ಫಾರ್ಮೆನ್ಸ್ನ ನೋಡಿ, ನೀನು ಕೋರ್ಸ್ ಮುಗಿಸ್ಕೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡು, ನಿನಗೆ ಒಂದು ಅವಕಾಶ ಕೊಡೋದು ನನ್ನ ಜವಾಬ್ದಾರಿ ಅಂದರು. ಸತತವಾಗಿ ಅವರಿಗೆ ಮೆಸೇಜ್ ಮಾಡಿ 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 ಒಂದು ಪಾತ್ರ ಗಳಿಸ್ಕೊಂಡೆ. ಅದ್ ಹೆಸರು ಕಲ್ಯಾಣ ರೇಖೆ ಅಂತ. ಸೊ ಅದರಲ್ಲೂ ಅಷ್ಟೇ ಕಾಮಿಡಿ ಪಾತ್ರದಿಂದನೇ ನಾನು ಫಸ್ಟ್ ಡೆಬ್ಯೂ ಆಗಿದ್ದು. ಅಲ್ಲಿ ಒಂದು ಕಳ್ಳಿ ಪಾತ್ರ, ಮನೆನ ಕಡು ಬಡತನ ಇರುತ್ತೆ. ಆ ಬಡತನದಲ್ಲಿ ನನ್ನ ಕಳ್ತನ is a comedy. ಇದು ಆ ಕಳ್ತನ ಮಾಡಿ ಮಾಡಿ ನಾನು ತಂತಿ ತರ್ತಿದ್ದಿದ್ದು ಸಾಮಾನಿಂದ ಮನೆ ಜೀವನ ನಡೆಯೋದು. ಸೊ ಆ ಥರದೊಂದು ಪಾತ್ರ. ಸೊ ಅಲ್ಲಿಂದ ನನ್ನ ಜರ್ನಿ ಶುರು ಆಯ್ತು.
ಓಕೆ ಮ್ಯಾಮ್, ರಿಯಲ್ ಪಾತ್ರದಲ್ಲೂ ನೀವು ಆ ಬಳ್ಳಿ ಪಾತ್ರ ಮಾಡಿದ್ರಲ್ಲ, ಹಾಗಲ್ಲ ಅಂತ ಅಂದ್ರಿ. ಮತ್ತೆ ಹೇಗೆ ಕೃತಿ ಅವರು, ನಾವು ಯೂಶುವಲಿ ನೋಡ್ತಾ ಇದ್ದಿದ್ದು ಅಮ್ಮ ಮಾಡಿದ್ದು ವಡೆಗಳು, ಅಮ್ಮ ಮಾಡೋ ರೆಸಿಪಿ ಅದೆಲ್ಲ ನೀವು ಹಾಕ್ತಾ ಇದ್ರಿ.
ಮೊಮ್ಮೇಡ್ ಸಂಜೆ ಸ್ನ್ಯಾಕ್ಸ್. ಹೌದು, ಅಂದ್ರೆ ತಿಂಡಿ ಪೋತಿನೇ ಅದು, ಆ ಅಂಶ ಹೌದು. ಬಟ್ ನಾನು ಹೆಂಗೆ ಬಳ್ಳಿ ತರ ಅಲ್ಲ ಅಂತ ಅಂದ್ರೆ ಯಾರಿಗೋ ಒಬ್ರಿಗೆ ಚುಚ್ಕೊಡು ಅಥವಾ ತಂದಿಡು, ಈ ಯಾವ ಕೆಲ್ಸಗಳು ನಾನು ಮಾಡ್ತಿರ್ಲಿಲ್ಲ. ಬಟ್ ಬಳ್ಳಿ ಎಷ್ಟು ಅವಳ ಜೀವನನ ತುಂಬಾ ಅನುಭವಿಸ್ತಾಳೆ, ಒಂದು ಒಂದು ವಿಚಾರನ ಸಿಕ್ಕಿದ್ರೆ ಅದನ್ನ ಆ ಏನೋ ಸಡಗರಿಸ್ತಾಳೆ, ಆ ಥರ ಎಲ್ಲವೂ ನಾನು ಇದ್ದೀನಿ. ನಂಗೆ ಒಂದ್ ಸಣ್ಣ ಖುಷಿನೂ ತುಂಬಾ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತೀನಿ. ಆ ತಿಂಡಿ ಅಂದ್ರೆ ತುಂಬಾ ಇಷ್ಟ. I I want to be recognised as foodie only. ನಂಗೆ ಪ್ರತಿಯೊಂದು ಡಿಶ್ನು ಟ್ರೈ ಮಾಡಿ ಅದು ಹೆಂಗಿದೆ ಅಂದು ಅದಕ್ಕೊಂದು ಫೋಟೋ ತೆಗೆದು ಹೊರ್ಗ ಅಲ್ಲಿ ಎಲ್ಲರಿಗೂ ತೋರಿಸಿ. ಈಗ ಹೊಸದಾಗಿ ಫುಡ್ ವ್ಲಾಗರ್ ಬೇರೆ ಆಗಿದ್ದೀನಿ. ಸೊ ಹೋಟ್ಲ್ ಹೋಟ್ಲ್ ಹುಡ್ಕೊಂಡು ಹೋಗಿ ತಿಂಡಿ ತಿಂದು ಅದ್ರ ಬಗ್ಗೆ ಮಾತಾಡೋದು ನಂಗೆ ತುಂಬಾ ಇಷ್ಟ ಆಗುತ್ತೆ.
ಮ್ಯಾಮ್, ನಿಮ್ಗೆ ಆ ಮಂಗಳಗೌರಿ ಸೀರಿಯಲ್ ಅಂತ ಬಂದಾಗ ತನಿಷಾ ಅವರ ಜೊತೆಗೆ ಮಂಗಳನ್ಗೆ ಸರಿಯಾಗಿ ಟಾರ್ಚರ್ ಮಾಡ್ಬೇಕು ಅಂತ ಬರುತ್ತೆ. ಈ ಬಳ್ಳಿ ಅನ್ನೋ ನೇಮ್ ಕೇಳಿದಾಗ ನಿಮ್ಗೆ ಏನ್ ಅನ್ಸ್ತು?
ಆ ಕ್ಯಾರೆಕ್ಟರ್ ಅವ್ರ ಜೊತೆಗೆ ಕಾಂಬಿನೇಷನ್ ಇರ್ತಿದ್ದು. ಆಗ ನನಗೆ ನಿಮ್ಮ ಹೆಸರೇನು, ನನ್ನ ಕ್ಯಾರೆಕ್ಟರ್ ಹೆಸರು ಏನಂದ್ರೆ ಬಳ್ಳಿನ, ಇದು ಯಾಕೆ ಇಟ್ಟಿರ್ಬೋದು ಬಳ್ಳಿ ಅಂತ ನನಗೆ ತುಂಬಾ ಆಮೇಲೆ ಎಲ್ರು ಕೇಳ್ತಿದ್ರು, ನಿಮ್ಗೆ ಯಾಕೆ ಬಳ್ಳಿ ಅಂತ ಇಟ್ಟಿದ್ದಾರೆ, ಆಲದ ಮರದ ಬಳ್ಳಿ ಇರಲ್ವಾ, ಸೊ ನಾನು ಹಾಗೇನೆ ಅಂತ. ಸೊ ಅದೊಂಥರ ಕಾಮಿಡಿಯಾಗಿ ಅವರು ಬಳ್ಳಿ ಅಂತ ಹೆಸರಿಟ್ರು. ಬಟ್ ನಂಗೆ ಎಲ್ಲೋ ಅದಕ್ಕೆ ಇನ್ನೂ ಹೆಚ್ಚು ಕಾಮಿಡಿ ಸೇರಿಸ್ಬೇಕು ಅಂತ ನಾನು ಅದನ್ನ ಬಳ್ಕೋ ಬಳ್ಳಿ ಅಂತ ಮಾಡ್ಕೊಂಡೆ. ಸೊ ಅದು ಟ್ಯಾಗ್ ಲೈನ್ ಆಗಿ ಎಲ್ಲರಿಗೂ ಫೇಮಸ್ ಆಯ್ತು.
ಮ್ಯಾಮ್, ಈಗ ಆ, ಅಷ್ಟು ಹೆಸರು ಪಡೆದವರು ನೀವು ಸೀರಿಯಲ್ ಜೊತೆಗೆ ನಿಮ್ಮ ಆಕ್ಟಿಂಗ್ ಇದೆಯಲ್ಲ, not only ನಮ್ಮ ಆ, ಏನಂತಾರೆ ನಟನೆ ಮಾತ್ರ ರಿಜಿಸ್ಟರ್ ಆಗುತ್ತೆ ಅಂತಲ್ಲ, ನಿಮ್ಮ ಇಡೀ ಬಾಡಿ ಲ್ಯಾಂಗ್ವೇಜ್ ಕೂಡ ಆಕ್ಟ್ ಮಾಡ್ತಾ ಇತ್ತು ನಾವು ಸೀರಿಯಲ್ಸ್ ನ ನೋಡ್ತಾ ಇದ್ದಾಗ.
ಹ್ಮ್.
ಸೊ ಈಗ ಏನಾಗ್ಬಿಟ್ಟಿದೆ ಅಂತ ಒಳ್ಳೆ ಕಲಾವಿದರಿಗೆ ಅವಕಾಶಗಳು ಕಡಿಮೆ ಆಗ್ತಿದೆ ಅಂತ ನಾವು ಆರ್ಟಿಸ್ಟ್ಗಳ ಬಾಯಲ್ಲೇ ಕೇಳಿದ್ವು. ಈ ಫ್ರಾಕ್ಷನ್ ಆಫ್ ಸೆಕೆಂಡ್ ರೀಲ್ಸ್ ಹುಚ್ಚಲ್ಲಿದ್ದು ಟಿವಿ ಮುಂದೆ ಬರ್ತೀನಿ ಅಂತ ಯಾರು ಬರ್ತಾರೋ ಅವ್ರಿಗೆ ಹೆಚ್ಚಿನ ಅವಕಾಶ ಇವಾಗ.
ಏನಾಗತ್ತೆ ಗೊತ್ತಾ, ಮುಂಚೆ ನಾ ಹೇಳ್ತೀನಿ ಕೇಳಿ, ಆ, ಮುಂಚೆ ನಮಗೆ ಇದ್ದಿದ್ ಒಂದೇ ದೂರದರ್ಶನ್, ಅದಾದ್ಮೇಲೆ ಉದಯ ಟಿವಿ ಅಂತ ಬಂತು, ಅದಾದ್ಮೇಲೆ ಈ ಟಿವಿ ಅಂತ ಬಂತು. ಈಗ ನಿಮ್ಮಲ್ಲಿ ತುಂಬಾ ಪ್ಲಾಟ್ಫಾರ್ಮ್ಸ್ ಇದೆ. ನಮ್ದೇ ಆದಂತ ಯೂಟ್ಯೂಬ್ ಚಾನಲ್ ನಡೆಸ್ಬೋದು, ನಮ್ದೇ ಆದಂತ ಇನ್ಸ್ಟಾಗ್ರಾಮ್ ಚಾನಲ್ ನಡೆಸ್ಬೋದು, ಅದಲ್ಲದೆ ಟಿವಿ ಇದೆ, ನೆಟ್ಫ್ಲಿಕ್ಸ್ ಇದೆ, ಎಷ್ಟೊಂದು ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಇದೆ. ಇಷ್ಟು ಅವಕಾಶ ಇರುವಾಗ ಅವಕಾಶ ಯಾವಾಗ ಓಪನ್ ಆಗುತ್ತೆ ಹಾಗೆ ಜನಗಳು ಹುಟ್ಕೊಂತಾರೆ. ನೀವೊಂದು ರೋಡಲ್ಲಿ ಹೋದ್ರೆ ಐದ್ ಜನ ಆಕ್ಟರ್ಸ್ ಸಿಗ್ತಾರೆ. ಮುಂಚೆ ಒಂದ್ ಯಾವ್ದೋ ಏರಿಯಲ್ಲಿ ಒಬ್ರು ಆಕ್ಟರ್ ಇದ್ರೆ ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಇಷ್ಟು ಅವಕಾಶ ಇದ್ದಾಗ ಜಾಸ್ತಿ ಜನ ಆರ್ಟಿಸ್ಟ್ಗಳು ಬೆಳ್ಕೊಂತಾರೆ. ಇಷ್ಟು ಜನ ಆರ್ಟಿಸ್ಟ್ ಇದ್ದಾಗ ಹೆಂಗೆ ನಿಮಗೆ ಅವಕಾಶಗಳು ಸಿಗಕ್ ಸಾಧ್ಯ? ಅಂದ್ರೆ ಸಿಗೋದಿಲ್ಲ ಅಂತಲ್ಲ, ಅಂತ ಒಳ್ಳೆ ಅವಕಾಶ ಸಿಗ್ಬೇಕು ಅಂದ್ರೆ ಕಾಯ್ಬೇಕಾಗತ್ತೆ. ಯಾಕಂದ್ರೆ ಈಗ ಅಷ್ಟು ಜನ ಆಕ್ಟರ್ಸ್ ಇದ್ದಾರೆ. ಸೊ ಅದ್ರ ಮಧ್ಯ ನಾವು ಗುರ್ತಿಸ್ಕೋಬೇಕು ಅಂದ್ರೆ ಒಂದು ದೇವ್ರ ಕೃಪೆ ಇರ್ಬೇಕು, ಇನ್ನೊಂದು ಕಾಯೋ ತಾಳ್ಮೆ ಇರ್ಬೇಕು.
ಓಕೆ ಮ್ಯಾಮ್, ಲೈಫಲ್ಲಿ ಯಾವ್ದಾದ್ರು ವಿಚಾರಕ್ಕೆ ರಿಗ್ರೆಟ್ ಅನ್ನೋದಿದೆಯಾ ನಿಮಗೆ?
ಇಲ್ಲ, ರಿಗ್ರೆಟ್ ಮಾಡ್ಕೊಳ್ಳೋ ಅಂತ ಇದಕ್ಕೆ ನಾನು ಹೋಗಲ್ಲ. ಯಾಕೆಂತಂದ್ರೆ I believe ಏನಾಗ್ಬೇಕು ಅನ್ನೋದಿದೆಯೋ ಅದು ಹಾಗೆ ಆಗತ್ತೆ. ಅದಾದಾಗ ಅದ್ ನಮ್ಮದು ಅಂತ ಸ್ವೀಕಾರ ಮಾಡೋ ಮನಸ್ಥಿತಿ ಇದ್ರೆ ರಿಗ್ರೆಟ್ ಅನ್ನೋ ಇದಕ್ಕೆ ರಿಗ್ರೆಟ್ ಮಾಡ್ಕೊಳ್ಳೋ ಅಂಥದ್ದು ಏನಿಲ್ಲ.
ಮ್ಯಾಮ್, ನೀವು ಆಕ್ಟಿಂಗ್ ಅಂತ ಬಂದಾಗ, ಸ್ಟಾರ್ಟಿಂಗ್ ಸೀರಿಯಲ್ ಅಂತ ಸ್ಟಾರ್ಟ್ ಮಾಡಿದಾಗ ಯಾವೆಲ್ಲ ಥಾಟ್ಸ್ಗಳು ನಿಮ್ಮನ್ನ ಲೆಗ್ ಪುಲ್ ಮಾಡಿರೋದು?
ಟಾಂಟ್ಸ್ಗಳಲ್ಲ, ಅವಕಾಶಗಳು ಸ್ವಲ್ಪ ಫಿಲ್ಟರ್ ಆಗಿ ನನ್ನ ಹತ್ರ ಬರ್ತಿತ್ತು. ಯಾಕೆಂದ್ರೆ ನಾನು ಈ ಇದಕ್ಕಿಂತ ಮುಂಚೆ ಇದ್ದಿದ್ದ ಒಂದು ಬಾಡಿ ಟೈಪ್ಗೂ ಈಗಿಗೂ ಡಿಫ್ರೆನ್ಸ್ ಇದೆ. ನಾನು ಇದ್ದಿದ್ದಂಥ ಪ್ಲಸ್ ಸೈಜ್ ಬಾಡಿಗೆ ಎಲ್ಲ ಅವಕಾಶಗಳು ಬರ್ತಿರ್ಲಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಂಗಿರೋ ಕೆಪಾಸಿಟಿಗೆ ನಾನು ಹೀರೋಯಿನ್ ಪಾತ್ರ ಮಾಡಬಲ್ಲೆ, ಆದ್ರೆ ಲುಕ್ ವೈಸ್ ಅವ್ರಿಗದು ಸೂಟ್ ಆಗ್ತಿರ್ಲಿಲ್ಲ. ಸೊ ಅವಕಾಶಗಳು ಎದುರುಗಡೆ ಇದ್ರು ನನಗ್ ಸೂಟ್ ಆಗೋಂಥ ಸಿಗ್ತಿರ್ಲಿಲ್ಲ ಅನ್ನೋದು ನನಗ್ ಬೇಜಾರಾಗೋದು. ಅವಾಗ ಅವಕಾಶಗಳು ಫಿಲ್ಟರ್ ಆಗಿ ಆಗಿ ಬರುತ್ತಿತ್ತಲ್ಲ, ಅದು ಒಂದ್ ಸ್ವಲ್ಪ ಕಷ್ಟ ಆಗೋದು. ಅಂದ್ರೆ ನಾನು ನಿಜವಾಗ್ಲೂ ವೇಟ್ ಮಾಡ್ಲೇಬೇಕಿತ್ತು ನನಗ್ ಸೂಟ್ ಆಗುವಂತ ಪಾತ್ರ ಮಾಡೋದಕ್ಕೆ ಅನ್ನೋದು.
ಆ ಟೈಮಲ್ಲಿ ಯಾರು ಏನ್ ಹೇಳಲಿಲ್ಲ ಮ್ಯಾಮ್ ನಿಮ್ಮ?
ಇಲ್ಲ, ನೋಡಿ, ನಾನ್ ಚಿಕ್ಕ ವಯಸ್ಸಿಂದನೂ ನನ್ ದಪ್ಪ ಅನ್ನೋದಕ್ಕೆ ಆಡ್ಕೊಂಡ್ ಬರ್ತಾನೆ ಇದಾರೆ. ಅದೊಂಥರ ನಂಗೆ ಹೆಂಗಾಗೋಗಿದೆ ಅಂದ್ರೆ, ಇದು ತಪ್ಪು ಗಾದೆ, ದಿನ ಸಾಯೋರ್ಗ್ ಅಳೋರ್ ಯಾರು ಅಂದ್ರೆ ದಿನ ರೇಗ್ಸೋರ್ಗೆ ಯಾರ್ ತಲೆ ಕೆಡಿಸ್ಕೊಂತಾರೆ.
ನಿಜ.
ನಾ ಇದೀನಿ, ಅವ್ರು ರೇಗಿಸ್ತಾ ಇದಾರೆ. ಅದು ರೇಗ್ಸೋದು ರೇಗ್ಸೋ ಅಂತ ವಿಚಾರ ಅಲ್ಲ.
ಬಟ್ ಅವ್ರ ಮನಸ್ಥಿತಿ ಹಂಗಿದೆ, ಅದಕ್ಕೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ಹ್ಮ್ ಚಿಕ್ಕ ವಯಸ್ಸಿಂದನೂ ಯಾರು ರೇಗಿಸ್ತಿದ್ರು ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಬಟ್ ಮುಂಚೆ ಯಾರಾರ ಸಣ್ಣ ಆಗು ಅಂದ್ರೆ ಕೋಪ ಬರೋದು. ನೀ ದಪ್ಪ ಇದೆಯಾ ಅಂದ್ರೆ ನಂಗೇನ್ ಪ್ರಾಬ್ಲಮ್ ಇಲ್ಲ, ಸಣ್ಣ ಆಗು ಅಂದ್ರೆ ಕೋಪ ಬರೋದು. ನಾನು ಇರೋಂಗಿರ್ತೀನಿ, ನೀವ್ ಯಾರು ಕೇಳಕ್ಕೆ ಅಂತ ಕೋಪ ಬರೋದು. ಈಗ ಅದು ಏನ್ ಅನ್ಸಲ್ಲ.
ಅಂದ್ರೆ ಆ ಟೈಮಲ್ಲಿ ವಾಕ್ ಮಾಡೋದಕ್ಕೂ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಅಂದ್ರೆ ತುಂಬಾ ವಾಕ್ ಮಾಡೋದು.
ಇಲ್ಲ, ನನ್ ಬಾಡಿ ತುಂಬಾ ನಾನು ತುಂಬಾ ಆಕ್ಟಿವ್ ಆಗಿದ್ದೆ. ಹಂಗ್ ನೋಡಕ್ ಹೋದ್ರೆ ಯಾವ ಎಷ್ಟೊಂದು ನಾಟಕಗಳು ಮಾಡ್ತಾ ಇದ್ದೆ, ಡಾನ್ಸ್ ಮಾಡ್ತಾ ಇದ್ದೆ. ಸೊ ನಾನು ಒಂದಲ್ಲ ಒಂದು ಈ ಆರ್ಟ್ ಫಾರ್ಮ್ ಅಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. ಆ ಥರ ಎಲ್ಲಾ ಥರ ಫ್ಲೆಕ್ಸಿಬಲ್ ಆಗಿದೆ, ಕಷ್ಟ ಏನಾಗ್ತಿರ್ಲಿಲ್ಲ. ಆದ್ರೆ ನಾನು ಹುಟ್ಟ ಮೂಲತಃ ಸೋಂಬೇರಿ. ನಾನು ನಾನಾಗ್ ನಾನೇ ಹೋಗಿ ಯಾವ್ದೋ ಒಂದು ಮರ ಹತ್ತ ಆಟ ಆಡ್ತಿರ್ಲಿಲ್ಲ, ನಾನಾಗ್ ನಾನೇ ಸೈಕಲ್ ಓಡಿಸ್ಕೊಂಡು ಕಷ್ಟಪಟ್ಟು ಏನೋ ಸಾಧನೆ ಮಾಡ್ತಿರ್ಲಿಲ್ಲ. ನನ್ನ ಹತ್ರ ಇಲ್ಲೇ ಸುತ್ತೂರು ಮುತ್ತೂರು ಏನಾರ ಆಡ್ಬೋದು ಅಷ್ಟೇ ಆಡ್ತಿದ್ದಿದ್ದು. ಅದಲ್ಲದೆ ನಾನು ನನ್ನ ಬಾಡಿನೇ ಪ್ಲಸ್ ಸೈಜ್ ಬಾಡಿ. ಸೊ ಹಂಗಾಗಿ ಅದ್ರ ಜೊತೆಗೆ ಇನ್ನ ಆ್ಯಡ್ ಆಗ್ತಾ ಆಗ್ತಾ ಬಂದು I was very huge.
ಸಣ್ಣ ಮಗು ಇದೆ. Ma'am, ಈ ಈಗ ಆ, ಎಷ್ಟೋ ಜನ ಅಂದ್ರೆ ಇದು ನಾರ್ಮಲ್ ಹೇಳೋದು ಆ, ಚೆನ್ನಾಗಿಲ್ಲ. ಇವಾಗ ಒಂದ್ ಒಂದ್ ನಾರ್ಮಲ್ ಬಾಡಿ ಇದ್ರೂ ಅಲ್ಲೇ ಒಂದಷ್ಟು ಡಿಸ್ಅಡ್ವಾಂಟೇಜ್ ಹುಡುಕ್ತಾರೆ. ಇಲ್ಲ ನಿನ್ ಕಣ್ ಕ್ರಾಸ್ ಇದೆ, ಇಲ್ಲ ನಿಂದು ಹೇರ್ಸ್ ಹಂಗಿದೆ, ಇಲ್ಲ ನಿನ್ ಹಲ್ಲು ಈ ತರ ಇದೆ.
ಹ್ಮ್
ತುಂಬಾ ರಿಜೆಕ್ಷನ್ ಆಗಿರೋದನ್ನ ನಾವು ನೋಡಿದೀವಿ, ಸೀರಿಯಲ್ ಅಲ್ಲಿ ನೀವು ಕೇಳಿರ್ತೀರ. ಈ ತರ ಪ್ಲಸ್ ಸೈಜ್ ಇದೆ ಅಂದಾಗ ಅವರ ಥಾಟ್ಸ್ಗಳು ಬೇರೆ ತರ ಹೋಗುತ್ತೆ. ಇಲ್ಲ ಹೇಳೋದೇ ಇಲ್ಲ, ನಿಮ್ಮನ್ನ ಕರೀತಾರೆ, ನಿಮ್ಮ ರೆಸ್ಯೂ ನಿಮ್ಮ ಅದೇನು ಡಾಕ್ಯುಮೆಂಟ್ಸ್ ಇದೆ ತಗೊಂತಾರೆ, ನಿಮ್ಗೇನು ರಿಯಾಕ್ಟ್ ಮಾಡಲ್ಲ. ಆ ತರದ್ದು ಕಾಲ್ಸ್ ಎಷ್ಟು ಬಂದು ಹೋಗಿವೆ?
ಬೇಜಾನಿದೆ, ಒಂದೋ ಎರಡೋ ಆದ್ರೆ ಹೇಳ್ಬಹುದು. ಯಾಕೆ ಅಂತಂದ್ರೆ ಅವ್ರದೇ ಆದಂತ ಒಂದು ಐಡಿಯಾ ಇರುತ್ತೆ ಒಂದು ಕ್ಯಾರೆಕ್ಟರ್ಗಿದೆ ಅಂತ. ನಾನು ಅದಕ್ಕೆ ಫಿಟ್ ಆಗ್ತೀನಿ ಅಥವಾ ಇಲ್ಲ ಅನ್ನೋದು ಅವ್ರಿಗೆ ಐಡಿಯಾ ಇರುತ್ತಲ್ಲ. ಆ ಥರ ಪರ್ಫಾರ್ಮೆನ್ಸ್ ಇಂದ ರಿಜೆಕ್ಟ್ ಆಗಿರೋದು ಇದುವರೆಗೆ ಯಾವ್ದೂ ಇಲ್ಲ ನನ್ಗೆ.
ಹೌದು ಹೌದು
ಅದೇ ಲುಕ್ ವೈಸ್ ರಿಜೆಕ್ಷನ್ ತುಂಬಾ ಆಗಿದೆ. ತುಂಬಾ ಒಳ್ಳೆ ಪಾತ್ರ ಇದು ನನ್ಗೆ ಸಿಕ್ಕೇ ಸಿಗತ್ತೆ ಅಂತ ಅನ್ಕೊಂಡಿದ್ದು ಲುಕ್ ವೈಸ್ ಇಂದ ರಿಜೆಕ್ಟ್ ಆಗಿರೋದು ಸಾಕಷ್ಟಿದೆ. ಅಂತ ಟೈಮಲ್ಲಿ ನೋವಾಗತ್ತೆ, ಯಾಕಂದ್ರೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅದೇ ಸೂಟ್ ಆಗಲ್ಲ ಅಂತ ಅಂದಾಗ ಅಯ್ಯೋ ಪರ್ಫಾರ್ಮೆನ್ಸಿಗೆ ಬೆಲೆ ಇಲ್ವಾ ಅಂತ ಅಂತ ಒಂದೊಂದ್ಸಲಿ ಅನ್ಸುತ್ತೆ.
ಓಕೆ ಮ್ಯಾಮ್, ನೀವು ಸೀರಿಯಲ್ ಮಾಡ್ತಾ ಇದ್ರಲ್ಲ, ಅದು I think three and half years. ಈಗ ಬರೋ ಧಾರಾವಾಹಿಗಳು ಮೂರು ತಿಂಗಳು ನಿಲ್ತಾ ಇಲ್ಲ.
ಏನಾಗತ್ತೆ ಗೊತ್ತಾ, ಈ ಟಿ ಆರ್ ಪಿ ಅನ್ನೋ ಒಂದು ಇದೇನಿದೆ ಬಿಸ್ನೆಸ್ ಇದೆ, it all depends on that. ತುಂಬಾ ಚೆನ್ನಾಗಿದೆ ಅಂತಂದ್ರೆ ಜನ ನೋಡ್ತಿದ್ದಾರೆ ಅಂತ ಅದನ್ನ ಅವರು ಕಂಟಿನ್ಯೂ ಮಾಡ್ತಾರೆ ಚಾನಲ್ನವರು. ಇಲ್ಲ ಅಂತಂದ್ರೆ ಅವ್ರಿಗೂ ಅದು ಅದೊಂಥರ ಬರ್ಡನ್ ಆಗ್ತಾ ಬರುತ್ತೆ. So it's give and take. ಅದು ಒಬ್ಬರಿಂದಾಗ್ಲಿ ಅಥವಾ ಆ ಟೀಮ್ ಚೆನ್ನಾಗಿಲ್ಲ, ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ ಹೇಳಕ್ಕಾಗಲ್ಲ. ತುಂಬಾ ಅದ್ಭುತ ಕಲಾವಿದರನ್ನ ಕಾಸ್ಟ್ ಮಾಡಿರ್ತಾರೆ, ಆ ಕತೆ ತುಂಬಾ ಚೆನ್ನಾಗಿರುತ್ತೆ. ಜನ ರಿಸೀವ್ ಮಾಡ್ಕೊಳ್ದೆ ಟಿ ಆರ್ ಪಿ ಕಡಿಮೆ ಆಯ್ತು ಅಂತಂದ್ರೆ ಅದನ್ನ ಅವರು ಉಳಿಸ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗತ್ತೆ.
ಮ್ಯಾಮ್, ನೀವು ಸೀರಿಯಲ್ ಮಾಡಿ ಆಚೆ ಕಡೆ ಹೋದಾಗ ಜನ ಯಾವತ್ತಾದ್ರೂ ರಿಯಲ್ ಆಗಿ ಬೈದಿದ್ಯಾ ನಿಮ್ಗೆ?
ಅಯ್ಯೋ ಬೇಜಾನ್ ಬೈದಿದ್ದಾರೆ. ಬಳ್ಳಿ ವಿಚಾರದಲ್ಲಂತೂ ಏನೋ ಅನುಭವಿಸ್ಬಾರ್ದೇ ಇರೋವಂಥ ಕಷ್ಟಗಳನ್ನೆಲ್ಲ ಅನುಭವಿಸ್ಬಿಟ್ಟಿದ್ದೀನಿ. ಒಂದ್ ದಿವಸ ಮಧ್ಯರಾತ್ರಿ ಶೂಟ್ ಮುಗಿಸ್ಕೊಂಡ್ ಬರ್ತೀನಿ. ಯೂಶಲಿ ನಾನು ಮೇಕಪ್ ತೆಗಿದೆ ಬರ್ತೀನಿ. ನಾನು ನನ್ಗದೇನೋ ಮನೆಗೆ ಬಂದು ಅದ್ರದ್ದೇ ಆದಂಥ ಒಂದು ಸಿಸ್ಟಮಲ್ಲಿ ಮೇಕಪ್ ತೆಗಿಬೇಕು ಅನ್ನೋದಿದೆ ನನ್ನ ಸ್ಕಿನ್ ಕೇರ್ ವಿಚಾರವಾಗಿ.
ಹೌದು.
ಸೊ ನಾನೇನು ಮೇಕಪ್ ತೆಗ್ದಿರ್ಲಿಲ್ಲ. ಮೂರುವರೆ ಉತ್ತರಹಳ್ಳಿ ಮೇನ್ ರೋಡಲ್ಲಿ ಬರ್ತಾ ಇರುವಾಗ ಯಾರೋ ಒಬ್ಬ ಪಕ್ಕದಲ್ಲಿ ಬಂದ, ಅವನನ್ನ ರೆಕಗ್ನೈಸ್ ಮಾಡ್ದ. ರೆಕಗ್ನೈಸ್ ಮಾಡ್ದ, ನಾನು ಅವನ್ನ ನೋಡಿದೆ, ಮುಂದೆ ಹೋದೆ. He was riding a bike. ಬಂದ ಹಿಂದೆ, ಇವ್ನು ಯಾಕೆ ಇಷ್ಟು ಜೋರಾಗಿ ಬರ್ತಿದ್ದಾನೆ ಅಂತ ಗೊತ್ತಾಗ್ಲಿಲ್ಲ. ಅಡ್ಡ ಬಂದ, ನಿಲ್ಸ್, ನಾನು ನಿಲ್ಲಿಸ್ದೆ, ಏನೋ ಆಯ್ತು ಅಂತ ಒಂದು ಸೆಕೆಂಡ್ ನಿಲ್ಲಿಸ್ದೆ. ಏನೇ ಮಂಗಳಂಗೆ ನಿಂದು ತೊಂದರೆ ಕೊಡ್ತೀಯಾ ಅಂತ ಹೇಳಿ ನನ್ನ ಹಿಂದೆ ಕಾಟ ಕೊಟ್ಕೊಂಡು ಬಂದು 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 ಕಡೆಗೆ ನನ್ಗೆ ಏನು ಮಾಡ್ಬೇಕು ಅಂತ ಗೊತ್ತಾಗದೆ ಗ್ಲಾಸ್ ಎಲ್ಲ ಹೊಡ್ದ. ಹೊಡ್ದ ಅಂದ್ರೆ ಅದಕ್ಕೇನೂ ಆಗ್ಲಿಲ್ಲ, ಬಡ್ದು ನಿನ್ಗೆ ಆಸಿಡ್ ಹಾಕ್ತೀನಿ ಅಂತ ಹೇಳಿ ಅಬ್ಬಾ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕಡೆಗೆ ನಂಗೆ ಏನು ಮಾಡಿದ್ರೆ ಇದು ಇದನ್ನ ಸ್ಟಾಪ್ ಮಾಡ್ಬೋದು ಅಂತ ಗೊತ್ತಾಯ್ತು. ಇನ್ನೊಂದು ಅರ್ಧ ಕಿಲೋಮೀಟರ್ ಹೋದ್ರೆ ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಇತ್ತು.
ಹ್ಮ್ ಹ್ಮ್.
ಸುಮ್ಮನೆ ಹೋಗೋದ್ರ ಮುಂದೆ ನಿಲ್ಲಿಸ್ದೆ, ಅವ್ನು ಹೋದ.
ಹ್ಮ್.
ಸೊ ನನ್ನ ಮನೆ ಐದು ನಿಮಿಷ ರೀಚ್ ಆಗೋ ಜಾಗದಲ್ಲಿ ಇವನಿಗೋಸ್ಕರ ನಾನು ಮುಕ್ಕಾಲು ಗಂಟೆ ರೌಂಡ್ ಹೊಡೆದಿದ್ದೀನಿ ಅವನ್ನ ತಪ್ಪಿಸ್ಕೊಳಕ್ಕೆ.
ಹ್ಮ್. ಮುಕ್ಕಾಲು ಗಂಟೆನೂ ಫಾಲೋ ಮಾಡ್ಕೊಂಡ್ ಬಂದಿದ್ರು.
ಮುಕ್ಕಾಲು ಗಂಟೆನೂ ಫಾಲೋ ಮಾಡ್ಕೊಂಡ್ ಬಂದೆ. ಅದಲ್ಲದೆ ಚಾಮುಂಡಿ ಬೆಟ್ಟದಲ್ಲಿ ಯಾವುದೋ ಒಂದು ಅಜ್ಜಿ ಹತ್ರ ಹೂವು ಕೊಂಡ್ಕೊಳಕ್ ಹೋಗಿ ಆ ಅಜ್ಜಿ ಅವ್ರ ಚಪ್ಪಲಿ ತಗೊಂಡ್ ಬಂದು, ಏನೇ ಮಗಳಿಗೆ ತೊಂದರೆ ಕೊಡ್ತೀಯ, ಒಂದು ಹೆಣ್ಣಾಗಿ ಬುದ್ಧಿ ಇಲ್ವಾ, ಬಸ್ರಿ ಹೆಂಗ್ಸಿಗೆ ವಿಷಯ ಹಾಕ್ತೀಯ ನೀನು ಅಂತ ಹೇಳಿ ಅಟ್ಟಿಸ್ಕೊಂಬಂದು, ಅವ್ರ ಮಂಗ ನನ್ನನ್ನು ಕಾಪಾಡಿ, ನೀವು ದಯವಿಟ್ಟು ದೇವಸ್ಥಾನ ಒಳಗೆ ಹೋಗಿ ಅಂದು ಜನ ಸೇರಿ ನಮ್ಮನೆಯವ್ರನ್ನೆಲ್ಲರನ್ನೂ ನೂಕ್ಲುಗ್ಲು ಮಾಡಿ ಸಖತ್ತು ಆ ಥರ ಬೇಜಾನ್ ಎಕ್ಸ್ಪೀರಿಯನ್ಸ್ ಆಗಿದೆ.
ಬಟ್ ನೀವು ಎಂಜಾಯ್ ಮಾಡಿದ್ರಲ್ವಾ ಅದನ್ನೆಲ್ಲ?
ಸಖತ್ ಎಂಜಾಯ್ ಮಾಡಿದ್ದೆ. ಅದು ಏನು ನನಗೆ ಬೇಜಾರು ತಂದು ಕೊಡ್ತಿರ್ಲಿಲ್ಲ ಅಂದ್ರೆ ನನ್ನ ಪರ್ಫಾರ್ಮೆನ್ಸ್ನ ಅವ್ರು ಅಷ್ಟು ಹತ್ರವಾಗಿ ತಗೊಂತಿದ್ರಲ್ಲ, ಅದೊಂಥರ ನಮಗೆ ಒಂಥರ ಏನು ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳೋ ರೀತಿ ಅದು.
ನಿಜ ನಿಜ. ಹ್ಮ್.
ಸೊ ನಂಗೆ ಅದು ಇಷ್ಟ ಆಗ್ತಾ ಇತ್ತು. ಅದಲ್ಲದೆ ತುಂಬಾ ಖುಷಿ ಪಡೋರು ಇದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ನೀನು ಅಂತ ಹೇಳಿ.
ಹ್ಮ್.
ಎಷ್ಟೊಂದ್ ಜನ ಹಳ್ಳಿಗಳಲ್ಲೂ ಅಜ್ಜಿರು, ಏನ ತುಂಡ್ ಬಟ್ಟೆ ಹಾಕೊಂಡ್ರೆ ಎಷ್ಟ್ ಚೆನ್ನಾಗಿ ಕಾಣಿಸ್ತೀಯ ನೀನು, ಒಂದು ಕೆನ್ನೆ ಹಿಂಡಿ ಮುದ್ದು ಮಾಡಿ ತುಂಬಾ ಚೆನ್ನಾಗಿ ಮಾತಾಡ್ಸಿರೋದು ಇದೆ. ಇನ್ ಕೆಲವರು, ನಾನು ಅವರ ರೆಫರೆನ್ಸ್ ಕೊಡಲ್ಲ, ಇನ್ ಕೆಲವರು ತುಂಬಾನೇ ಒಂದು ಕಠಿಣವಾದ ಒಂದು ಅನಾರೋಗ್ಯ ಪರಿಸ್ಥಿತಿಲಿ ಇರೋಂಥವ್ರು ಬಳ್ಳಿ ಪಾತ್ರನ ತುಂಬಾ ಹತ್ರ ತಗೊಂಡವ್ರು ಹುಷಾರಾಗಿರೋದು ಎಲ್ಲ ಇದೆ.
Oh my
So it's a God given gift ಬಳ್ಳಿ ನನಗೆ.
God.